ಹೆವಿ ಎದುಸ್ರು, ನನಗಂತೂ ಸುಸ್ತಿ ಆಗುತ್ತೆ. ಹಾಯ್, ಗುಡ್ ಮಾರ್ನಿಂಗ್ ಮುಕ್ತಿನಾಥಿಂದ. ಸೊ ಲಾಸ್ಟ್ ನೈಟು ಬಂದ್ವಿ, ಸಿಕ್ಕಾಪಟ್ಟೆ ಚಳಿಗುರು ಬಂದಿದೆ ದಬಾಕಣಿದು. ಸೊ ಇವಾಗ ದೇವಸ್ಥಾನದ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಚಳಿ ಅಂದರೆ ನೆಕ್ಸ್ಟ್ ಲೆವೆಲ್ ಚಳಿ ಇದೆ. ಫುಲ್ಲಿ ಪ್ಯಾಕ್ ಆಗಿದ್ದೀವಿ ನಾವು ಕೂಡ, ಗ್ಲೌಸ್ ಗೀಸ್ ಎಲ್ಲ ಹಾಕ್ಕೊಂಡು. ತುಂಬ ಚಳಿ ಇರುತ್ತೆ. ಆಲ್ಮೋಸ್ಟ್ ನಮಗೆ ಇವಾಗ 3 ಡಿಗ್ರೀಸ್ ತನಕ ಇದೆ. ಸ್ನೋಫಾಲ್ ಇಲ್ಲ. ನಾವು ಬಂದಿರೋದು ಅಕ್ಟೋಬರ್ ಮಂತಲ್ಲಿ. ಸ್ನೋ ಇನ್ನೂ ಶುರುವಾಗಕ್ಕೆ ಒಂದು ತಿಂಗಳಾಗುತ್ತೆ. ಸೊ ಬಟ್ ಹೆವಿ ಚಳಿ ಇದೆ. ಇಲ್ಲಿರುವಂಥ ಪರ್ವತಗಳ ಮೇಲೆಲ್ಲ ನಮ್ಗೆ ಹಿಮ ಕಾಣುತ್ತೆ, ಅದಕ್ಕೆ ಚಳಿ ಜಾಸ್ತಿ. ಆಮೇಲೆ ಈ ದೇವಸ್ಥಾನ 12,000 ಅಡಿ ಮೇಲ್ಗಡೆ ಇರುವಂಥದ್ದು. ಸೊ ಹೈಯರ್ ಆಲ್ಟಿಟ್ಯೂಡಲ್ಲಿರುವಂಥ ದೇವಸ್ಥಾನ ಇದು. ಇದು ಇಡೀ ಪ್ರಪಂಚದಲ್ಲಿನೇ ಹೈಯರ್ ಆಲ್ಟಿಟ್ಯೂಡಲ್ಲಿರುವಂಥ ಒಂದೇ ಒಂದು ದೇವಸ್ಥಾನ ಇದು. ಸೊ ನಾವು ಲೇಸ್ಪೀಟಿಗೆಲ್ಲ ಹೋದಾಗ 18,000 ತನಕನೂ ನಾನು ಕರ್ಕೊಂಡು ಹೋಗಿದ್ದೀನಿ. ತುಂಬ ಟೈಮ್ ಆಯ್ತಲ್ಲ, ಸೊ ಅಕ್ಯುಮುಲೇಟ್ ಆಗೋಕ್ಕೆ ಟೈಮ್ ತೊಗೊತಾ ಇದೆ. ಸೊ ಇದು 12,000 ಫೀಟ್ ಅಬೋದು ಸಿ ಲೆವೆಲ್ ಈ ದೇವಸ್ಥಾನ. ತುಂಬ ವಿಶೇಷವಾಗಿರೋಂಥ ದೇವಸ್ಥಾನ. ಮೇಲೆ ಹೋಗಿ ಮಾತಾಡ್ತೀನಿ, ಸ್ವಲ್ಪ ಏದುಸರು ಜಾಸ್ತಿ ಬರುತ್ತೆ. ಸೊ ತುಂಬ ಚಳಿ ಆದರೆ ನೀವು ಅಲ್ಲಿಂದ ಏನು ತಂದಿಲ್ಲ ಅಂದರೆ ತಲೆ ಕೆಡ್ಸ್ಕೊಂಬಿಡಿ. ಉಲ್ಲನ್ದೆಲ್ಲ ಐಟಮ್ಸು ಇಲ್ಲೇ ಮಾಡ್ತಾರೆ, ಉಲ್ಲನ್ ಐಟಮ್ನ ಎಲ್ಲ ಸಿಗುತ್ತೆ. ಸೊ if in case ಏನಾದರೂ ತಂದಿಲ್ಲ ಅಂದರೆ ಇಲ್ಲಿ ತೊಗೊಬೋದು, ಪ್ರಾಬ್ಲಮ್ ಇಲ್ಲ. ಸೊ ದೇವಸ್ಥಾನದ ಮೇಲೆ ಹೋಗಿ ಮಾತಾಡ್ತೀನಿ. ನೋಡಿ ಹೆಂಗಿದೆ ಫರ್ ಇದ್ರದೆಲ್ಲ ಚಳಿಗೆ. ನಮ್ಮ ಹೋಟೆಲ್ನಿಂದ 300 ಮೀಟ್ರ್ ನಡಿಬೇಕು. ಮೇಲೆ ಕಾಣಿಸ್ತಾ ಇದೆ ದೇವಸ್ಥಾನ, ನಡ್ಕೊಂಡು ಹೋಗ್ಬೇಕು. ನೋಡಿ ಇಲ್ಲಿ ಮೌಂಟೇನ್ಸ್ ಎಲ್ಲ ಎಷ್ಟು ಚೆನ್ನಾಗಿದೆ. ನಿಮಗೆ ನಡಿಯೋಕ್ಕಾಗಲ್ಲ ಅಂದರೆ ಕುದುರೆಗಳ ಮೇಲೂ ಕರ್ಕೊಂಡು ಹೋಗ್ತಾರೆ, ನೀವು ಹೋಗ್ಬೋದು. ಎಲ್ಲರಿಗೂ ಮುಕ್ತಿನಾಥನ ದೇವಸ್ಥಾನಕ್ಕೆ ಆದರದ ಸ್ವಾಗತ, ಸ್ವಾಗತ. ಇಲ್ಲಿಂದ 300 ಮೆಟ್ಲನ್ನ ಹತ್ತಬೇಕು. ಸೊ ಇವಾಗಿದೆ ಬಿಗ್ಗೆಸ್ಟ್ ಟಾಸ್ಕ್ ಅಂತ ಹೇಳ್ಬೋದು, ಯಾಕಂದರೆ ಎದುಸ್ರು ಬರುತ್ತಲ್ಲ. ಆರಾಮಾಗಿ ರಿಲ್ಯಾಕ್ಸಲ್ಲಿ ಹತ್ತೋಣ, ಏನು ಅರ್ಜೆಂಟ್ ಮಾಡೋದೇ ಬೇಡ. ನೋಡಿ 300 ಮೆಟ್ಲಿದೆ. ಇನ್ನೊಂದು ತಿಂಗಳು ಹೋದರೆ ಫುಲ್ಲು ವೈಟ್ ಔಟ್ ಆಗೋಗುತ್ತೆ ಇಲ್ಲಿ, ಫುಲ್ಲು ಸ್ನೋ ಆಗಿಬಿಡುತ್ತೆ. ಸೊ ಅಲ್ಲಿ ನೋಡಿ ಹಿಮಾಲಯ ಪರ್ವತಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ. ಇಲ್ಲಿ ತನಕ ಸ್ನೋ ಆಲ್ಮೋಸ್ಟ್ ಶುರುವಾಗಿದೆ ಆ ಕಡೆ ಸೈಡು, ಬಟ್ ಈ ಕಡೆ ಇನ್ನೂ ಬಂದಿಲ್ಲ. ಫೈನಲಿ ನಡ್ಕೊಂಡು ಬಂದು ಈಗ ಎಂಟ್ರೆನ್ಸ್.
ಓ, ಇನ್ನೂ ನಡಿಬೇಕಾ? ಹೆವಿ ಎದುಸ್ರು, ನನಗಂತೂ ಸುಸ್ತಿ ಆಗುತ್ತೆ ಅಮ್ಮ. ಇನ್ನೇನಾಗೋಯ್ತು, ಸ್ವಲ್ಪ ದೂರ. ಎಲ್ಲ ದೇವಸ್ಥಾನಗಳಿದ್ದಾವೆ. ದೇವಸ್ಥಾನಕ್ಕೆ ಮೇಲ್ಗಡೆ ಹತ್ಕೊಂಡು ಬಂದ್ಮೇಲೆ ಎದುರುಗಡೆನೆ ನಮಗೆ ದೇವಸ್ಥಾನ ಕಾಣುತ್ತೆ. ಇಲ್ಲಿ ಎರಡು ಕೊಳಗಳು ಕಾಣುತ್ತೆ, ಲಕ್ಷ್ಮೀ ಕುಂಡ ಮತ್ತೆ ಸರಸ್ವತಿ ಕುಂಡ ಅಂತ ಹೇಳಿ ಈ ಕುಂಡ ಮತ್ತೆ ಆ ಕುಂಡನ ಕರೀತಾರೆ. ಇಲ್ಲಿ ಸ್ನಾನ ಮಾಡ್ತಾರೆ, ಒಂದು ಏನೋ ಒಂದು ಪುಣ್ಯ ಸ್ಥಳ ಅಂತ ಹೇಳಿ ಇಲ್ಲಿ ಸ್ನಾನನ ಮಾಡ್ತಾರೆ. ಸೊ ಹಾಗೇನೆ ಈ ಕಡೆ ಸೈಡ್ ನಡ್ಕೊಂಡು ಹೋದ್ರೆ ಆಕ್ಚುಲಿ ಸಿಕ್ಕಾಪಟ್ಟೆ ರಶ್ ಇದೆ, ಈಗ ಸೀಸನ್ ಟೈಮು. ಸೊ ಹಾಗಾಗಿ ಜನ ಜಾಸ್ತಿ ಇದ್ದಾರೆ. ಈ ಕಡೆ ಬಂದ್ರೆ ಇಲ್ಲಿ 108 ಪವಿತ್ರ ನೀರುಗಳು ಅಂತ ಹೇಳಿ ಇದನ್ನ ಕರೀತಾರೆ. ಸೊ ಇಲ್ಲಿ ಕಾಣಿಸ್ತಾ ಇರುವಂಥದ್ದು 108 ನೀರು. ಇದು ನಕ್ಷತ್ರಗಳು, ರಾಶಿಗಳು, ಸೋಲಾರ್ ಪ್ಲಾನೆಟು ಎಲ್ಲಾನು ಪ್ರತಿಬಿಂಬಿಸುವಂತ ಅಷ್ಟು ನೀರುಗಳು ಇಲ್ಲಿ ಸಿಗುತ್ತೆ. ನಂದಿಯ ಬಾಯಿಯಿಂದ ನೀರು ಬರ್ತಾ ಇರೋದು. ಇದು ಚಂದ್ರನ ಆಕಾರದಲ್ಲಿ ಕನ್ಸ್ಟ್ರಕ್ಷನ್ನ ಮಾಡಿದ್ದಾರೆ. ಸೊ ಇದರ ಸ್ನಾನ ಮಾಡಿದ್ರೆ ಪಾಪ ಕರ್ಮಗಳು, ನಮ್ಮ ಜೀವನದಲ್ಲಿ ಇರುವಂಥ ಎಲ್ಲ ಪಾಪ ಕರ್ಮಗಳು ಹೋಗುತ್ತೆ ಅಂತ ನಂಬಿಕೆ. ಸೊ ಇಲ್ಲಿ ಹೆವಿ ಕೊಳ್ಳಿರುತ್ತೆ. ಸೊ ನಿಮಗೆ ಮಾಡಬೇಕು ಅಂತಿದ್ರೆ ಮಾಡ್ಬೋದು, ಇಲ್ಲ ಇಲ್ಲಿಂದನೇ ನಮಸ್ಕಾರ ಮಾಡ್ಕೋಬೋದು. ಹೆವಿ ಕೊಳ್ಳಿರುತ್ತೆ ಆ್ಯಕ್ಚುಲಾಗಿ ಇಲ್ಲಿ. ನೋಡಿ ಯಾರೆಲ್ಲ ಓಡ್ತಾವ್ರೆ ಸ್ನಾನ ಮಾಡ್ಕೊಂಡು. ಸೊ ಇದು ಪವಿತ್ರ ನೀರುಗಳು. ಇದು ಹೋಗಿ ಕೆಳಗಡೆ ನದಿಗೆ ಸೇರ್ಕೊಳ್ಳುತ್ತೆ ನೀರು. ಮೇಲಿಂದ ಬರ್ತಾ ಇರೋ ನೀರು ಇಲ್ಲಿ ಒಂಥರ ಡಿವಿಷನ್ ಮಾಡ್ಕೊಂಡಿರೋದು. ಸೊ ದೇವಸ್ಥಾನಕ್ಕೆ ಹೋಗೋಕ್ಕೆ ಹೆವಿ ರಶ್ ಇದೆ, ವೆಯ್ಟ್ ಮಾಡಿ ಹೋಗೋಣ. ಸೊ ಇವಾಗ ಮುಕ್ತಿನಾಥನ ಬಗ್ಗೆ ಒಂದಷ್ಟು ವಿವರಣೆಯನ್ನ ಕೊಡ್ತೀನಿ ನಾನು. ಮುಕ್ತಿನಾಥ ದೇವಸ್ಥಾನ ಅಂತ ಹೇಳಿದ ತಕ್ಷಣ ಎಲ್ಲರಿಗೂ ತಲೆಯಲ್ಲಿ ಬರೋದು ಇದು ಶಿವನ ದೇವಸ್ಥಾನ ಅಂತ. ಆದ್ರೆ ತಪ್ಪು, ಇದು ವಿಷ್ಣುವಿನ ದೇವಸ್ಥಾನ. So one of the oldest ಮತ್ತೆ ಹೈಯರ್ ಆಲ್ಟಿಟ್ಯೂಡ್ ಅಲ್ಲಿರುವಂತ ಏಕೈಕ ವಿಷ್ಣು ದೇವಸ್ಥಾನ ಇದಾಗಿದೆ. ಜೊತೆಯಲ್ಲಿ ಇದು ಸಾಲಿಗ್ರಾಮ ದೇವಸ್ಥಾನ ಅಂತಾನು ಹೇಳ್ಬೋದು. ಇದಕ್ಕೆ ಒಂದು ಪುರಾಣ ಮಾತಾಡೋದಾದ್ರೆ ಎರಡು ಪುರಾಣಗಳು ಇಲ್ಲಿ ಬರುತ್ತೆ. ಒಂದು ನಮ್ಮ ಹಿಂದೂಗಳಿಗೆ ಒಂದು ಪವಿತ್ರವಾದ ಸ್ಥಳ, ಜೊತೆಯಲ್ಲಿ ಬೌದ್ಧ ಧರ್ಮದವರು ಇಲ್ಲಿ ಬಂದು ಏನೋ ಪ್ರೇಯರ್ನ ಮಾಡ್ತಾರೆ. ಇಬ್ಬರು ಕೂಡ ಇಲ್ಲಿ ಬರ್ತಾರೆ. ಸೊ ಏನಕ್ಕೆ ಬರ್ತಾರೆ? ನಮ್ಮ ಹಿಂದೂ ಪುರಾಣದ ಪ್ರಕಾರ ಏನಿದು ವಿಶೇಷತೆ ಅಂತ ಹೇಳಿದ್ರೆ, ಜಲಂಧರ ಅಂತ ಹೇಳಿ ಒಬ್ಬ ರಾಕ್ಷಸ ಇರ್ತಾನೆ. ಅವರ ಹೆಂಡತಿ ವೃಂದ. ವೃಂದ ಅಪಾರವಾದ ವಿಷ್ಣುವಿನ ಭಕ್ತೆ ಆಗಿರ್ತಾಳೆ. ಅಪಾರ ಅಂದ್ರೆ ಅಪಾರವಾದ ವಿಷ್ಣು ಭಕ್ತೆ ಆಗಿರ್ತಾಳೆ, ಒಂಥರ ಸೀತೆ ತರ ಅಂತ ಹೇಳ್ಬೋದು. ಜಲಂಧರ ಹೇಗೆ ಅಂತ ಹೇಳಿದ್ರೆ, ನನ್ನ ಹೆಂಡತಿಗೆ ಅಷ್ಟೊಂದು ಪವರ್ ಇದೆಯಲ್ಲ, ನಾನು ಏನ್ ಬೇಕಾದ್ರೂ ಮಾಡ್ಬೋದು ಅಂತ ಹೇಳಿ ಆ ಥರ ಭಾವನೆ ಇರುತ್ತೆ. ಪಾರ್ವತಿ ಮೇಲೆ ಆತನಿಗೆ ಕಣ್ಣಿರುತ್ತೆ. ಶಿವನ ರೂಪನ ತಾಳಿ ಮೋಸದ ರೂಪದಲ್ಲಿ ಪಾರ್ವತಿ ಹತ್ರ ಹೋಗ್ತಾನೆ. ಪಾರ್ವತಿಗೆ ಇದು ಶಿವ ಅಲ್ಲ ಅಂತ ಹೇಳಿ ಗೊತ್ತಾಗುತ್ತೆ. ಗೊತ್ತಾದ್ಮೇಲೆ ಶಿವನ ಜೋರಾಗಿ ಕಿರ್ಚ್ಕೊಂಡು ಶಿವ ಬರ್ತಾರೆ. ಬಂದಾಗ ಜಲಂಧರಿಗೂ ಶಿವನಿಗೂ ದೊಡ್ಡ ಯುದ್ಧ ನಡೆಯುತ್ತೆ. ಶಿವನಿಗೆ ಜಲಂಧರನ ಸೋಲ್ಸೋದಿಕ್ಕಾಗೋದಿಲ್ಲ. ಅವಾಗ ಏನ್ ಮಾಡ್ತಾನೆ ಶಿವ, ಏನ್ ಮಾಡ್ತಾರೆ, ವಿಷ್ಣುವಿನ ಸಹಾಯನ ಕೇಳ್ತಾರೆ. ವಿಷ್ಣು ಸಹಾಯ ಕೇಳಿದಾಗ ವಿಷ್ಣು ಏನ್ ಮಾಡ್ತಾರೆ, ಅವರಿಗೆ ಗೊತ್ತಿರುತ್ತೆ ಏನೋ ವೃಂದ ನನ್ನ ಅಪಾರವಾದ ಭಕ್ತೆ ಅಂತ ಹೇಳಿ ಅವ್ರಿಗೆ ಗೊತ್ತಿರುತ್ತೆ. ಗೊತ್ತಿರೋ ಕಾರಣ ವಿಷ್ಣು ಏನ್ ಮಾಡ್ತಾರೆ, ಜಲಂಧರನ ರೂಪನ ತಾಳಿ ವೃಂದ ಹತ್ರ ಹೋಗ್ತಾರೆ. ವೃಂದ ಹತ್ರ ಹೋದಾಗ ಅವಳೇನ್ ಮಾಡ್ತಾಳೆ, ಅವಳು ತುಂಬಾ ಪವಿತ್ರವಾಗಿರೋಳಲ್ವಾ, ಜಲಂಧರ ಅಂತ ಹೇಳಿ ಅವಳು ಅನ್ಕೊಂಡು ಅವಳು ಮೋಸಕ್ಕೆ ಒಳಗಾಗ್ತಾಳೆ. ಅಂದ್ರೆ ಪವಿತ್ರ ಎಲ್ಲಿ ಹೋಗುತ್ತೆ ಅಂತ ಒಂದು ಕಥೆನ ಹೇಳ್ತಾರೆ. ಸೊ ಅವಾಗ ಇಲ್ಲಿ ಜಲಂಧರನ ಶಕ್ತಿ ಏನಿದೆಯಲ್ಲ, ಶಕ್ತಿ ಫುಲ್ಲು ಹೋಗಿ ಕೊನೆಗೆ ಅವನು ನಾಶ ಆಗ್ತಾನೆ. ಆಮೇಲೆ ವೃಂದಾಗೆ ತುಂಬಾ ಕೋಪ ಬರುತ್ತೆ, ಮೋಸದಿಂದ ನನ್ನನ್ನ ಇದ್ ಮಾಡ್ಬಿಟ್ಟಲ್ಲ ನೀನು ಅಂತ ಹೇಳಿ ವಿಷ್ಣುವಿಗೆ ಶಾಪನ ಕೊಡ್ತಾಳೆ. ಏನಂತ ಶಾಪ ಕೊಡ್ತಾಳೆ, ನೀನ್ ನನಗೆ ಮೋಸ ಮಾಡಿದ್ಯಾ, ನೀನು ಇಲ್ಲಿ ಬ್ಲ್ಯಾಕ್ ಕಲರ್ ಸ್ಟೋನ್ ಆಗಿ ನೀನ್ ಇಲ್ಲಿ ನೆಲೆಸ್ಬೇಕು ಅಂತ ಹೇಳಿ ಆ ಶಾಪ ಕೊಟ್ಬಿಡ್ತಾರೆ. ಸೊ ಶಾಪ ಕೊಟ್ಮೇಲೆ ವಿಷ್ಣು ಇಲ್ಲಿ ನೆಲೆಸ್ತಾರೆ. ಸೊ ಆ ಶಾಪದ ಕಥೆನೇ ಈ ಒಂದು ದೇವಸ್ಥಾನ. ಜೊತೆಯಲ್ಲಿ ವಿಷ್ಣುವಿಗೆ ಪವಿತ್ರವಾಗಿರುವಂತ ಒಂದು ಪದಾರ್ಥ ಯಾವ್ದು ಹೇಳಿ, ತುಳಸಿ. ಈತೆ ವೃಂದ ಏನ್ ಮಾಡ್ತಾಳೆ, ಭಸ್ಮ ಆಗೋಗ್ಬಿಡ್ತಾಳೆ. ಇಲ್ಲೇ ಭಸ್ಮ ಆಗೋದ್ಮೇಲೆ ತುಳಸಿ ರೂಪಕ್ಕೆ ಬದಲಾಗ್ತಾಳೆ. ಸೊ ವಿಷ್ಣು ಏನ್ ಹೇಳ್ತಾರೆ, ಆಯ್ತು ನನಗೆ ತುಂಬಾ ಪವಿತ್ರವಾಗಿರೋದು, ತುಂಬಾ ಮನ್ಸಿಗೆ ಇದ್ ಮಾಡೋದು ತುಳಸಿ, ನೀನು ತುಳಸಿ ರೂಪನ ತಾಳು, ನನ್ಗೆ ಪ್ರತಿ ಪೂಜೆಯಲ್ಲೂ ನೀನ್ ಇರ್ಬೇಕು ಅಂತ ಹೇಳಿ ಆ ತರ ಒಂದು ಕಥೆನ ಇಲ್ಲಿ ನ್ಯಾರೇಟ್ ಮಾಡಿದ್ದಾರೆ. ಸೊ ಇದು ನಮ್ಮ ಹಿಂದೂ ಧರ್ಮದ ಕತೆ. ಆದ್ರೆ ಬೌದ್ಧ ಧರ್ಮದಲ್ಲಿ ಹೇಗೆ ಅಂದ್ರೆ 16ನೇ ಸೆಂಚುರಿಯಲ್ಲಿ ಇಲ್ಲಿ ಒಬ್ರು ಬೌದ್ಧ ಧರ್ಮದ ಒಂದು ಮಾಂಕ್ ಅಂತ ಹೇಳ್ಬೋದು, ಅವರು ಇಲ್ಲಿ ಪ್ರವಾಸನ ಮಾಡ್ಬೇಕಾದ್ರೆ ಅವ್ರಿಗೆ ಈ ಜಾಗದಲ್ಲಿ ಅಪಾರವಾದ ಜ್ಞಾನ, ಅವರಿಗೆ ಸಂಪತ್ತು ಸಿಗುತ್ತೆ. ಸೊ ಹಾಗಾಗಿ ಇಲ್ಲಿ ತುಂಬಾ ಜ್ಞಾನ ಇದೆ ಅಂತ ಹೇಳಿ ಇಲ್ಲಿ ಬೌದ್ಧ ಧರ್ಮದವರು ಕೂಡ ಇಲ್ಲಿ ಬಂದು ದೇವರನಲ್ಲಿ ವರ್ಷಿಪ್ನ ಮಾಡ್ತಾರೆ. ಮುಂದೆಗಡೆ ಹೋದ್ರೆ ಇಲ್ಲಿ ಬುದ್ಧನ ಒಂದು ದೊಡ್ಡ ಸ್ಟ್ಯಾಚು ಕೂಡ ಇದೆ. ಸೊ ಇದು ಬೌದ್ಧ ಧರ್ಮದ ಹಾಗೆ ಹಿಂದೂ ಧರ್ಮದ ಒಂದು ಪುರಾಣ ಕಥೆಗಳು. ಆಮೇಲೆ ಇಲ್ಲೊಂದು ಇನ್ನೊಂದು ದೇವಸ್ಥಾನ ಇದೆ, ತೋರಿಸ್ತೀನಿ. ಬ್ರಹ್ಮದೇವ ಲೋಕ ಕಲ್ಯಾಣಕ್ಕಾಗಿ ಒಂದು ಹೋಮನ ಮಾಡ್ತಾರೆ. ಹೋಮ ಮಾಡ್ಬೇಕಾದ್ರೆ ವಿಷ್ಣು ನೀರಿನ ಆಕಾರ ತಗೋತಾರೆ, ಶಿವ ಬೆಂಕಿನ ಆಕಾರ ತಗೋತಾರೆ. ನಿಮಗೆ ಗೊತ್ತು ಬೆಂಕಿ ನೀರು ಎರಡು ಆಪೋಸಿಟ್ ಅಂತ. ಆದ್ರೆ ಇಲ್ಲಿ ಒಂದು ದೇವಸ್ಥಾನದೊಳಗಡೆ ನೀರೊಳಗಡೆ ಈಗಲೂ ಕೂಡ ಬೆಂಕಿ ಉರಿತಾ ಇದೆ ಅಂತ. ಅಂದ್ರೆ ಇದರ ಅರ್ಥ ಏನು ಅಂದ್ರೆ, ಆಗ ಬ್ರಹ್ಮದೇವ ಲೋಕ ಕಲ್ಯಾಣಕ್ಕಾಗಿ ಮಾಡಿರುವಂತ ಒಂದು ಕುಂಡ ಉರಿತಾ ಇದೆ ಅಂತ ಹೇಳಿ ಇಲ್ಲಿನ ನಂಬಿಕೆ ಇರುವಂತದ್ದು. ಸೊ ಇದಿಷ್ಟು ಮುಕ್ತಿನಾಥನ ಒಂದಷ್ಟು ವಿಚಾರಗಳು. ಹಾಗೇನೆ ಇದೊಂದು ದೊಡ್ಡ ಪವಿತ್ರ ಸ್ಥಳ. ನಮ್ಗೆ ಹೇಗೆ ಕಾಶಿ ಎಲ್ಲ ಹರಿದ್ವಾರ ಎಲ್ಲ ಇದೆ, ಅದರಲ್ಲಿ ಇದು ಒನ್ ಆಫ್ the purest ಒಂದು ಧರ್ಮಸ್ಥಳ ತರ ಒಂದು ಹೇಳ್ಬೋದು, ಪವಿತ್ರ ಸ್ಥಳ. ಸೊ ಇಲ್ಲಿಗೆ ಬಂದ್ರೆ ನಮ್ಗೆ ಮೋಕ್ಷ ಸಿಗುತ್ತೆ, ಮಾಡಿರೋ ಪಾಪ ಕರ್ಮಗಳೆಲ್ಲ ಹೋಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಸೊ ಹಾಗಾಗಿ ಇದು Nepal ದಲ್ಲಿರುವಂತ ಮುಸ್ತಾಂಗಲ್ಲಿರುವಂತ ಮುಕ್ತಿನಾಥನ ದೇವಸ್ಥಾನದ ಒಂದು ನೋಡಿ. ಇಲ್ಲಿ ಇನ್ನೊಂದು ಖುಷಿಯಾಗಿದೆ ಗೊತ್ತಾ, ಇಲ್ಲಿ ಕನ್ನಡದಲ್ಲಿ ಸ್ವಾಗತ ಅಂತ. ಯಾಕಂದ್ರೆ ಹೈಯೆಸ್ಟ್ ನಮ್ಮವರೇ ಇಲ್ಲಿ ಬರೋದು.
ನೋಡಿ, ಇದೆ ಜಾಗ ನಾನು ಹೇಳಿದ ಅಗ್ನಿಕುಂಡ ಉರಿತಾ ಇರೋದು ನೋಡ್ಕೊಳ್ಳಿ. ಇದೆ ಲೋಕ ಕಲ್ಯಾಣಕ್ಕಾಗಿ ಮಾಡಿರೋ ಜಾಗ ಇದು. ವಿಷ್ಣು ಮೊನ್ನೆ ಜಗದ್ಗುರುಂ ದರ್ಶನ ಮಾಡಿದ್ದೀವಿ. ಒಳಗಡೆ ಅಫ್ಕೋರ್ಸ್ ಇರೋದಿಲ್ಲ ಎಂಟ್ರಿ. ಸೊ ಅಲ್ಲಿಂದ ನಾನು ಎಲ್ಲರಿಗೂ ಬೇಡ್ಕೊಂಡಿದ್ದೀನಿ, ಎಲ್ಲರಿಗೂ ಒಳ್ಳೇದಾಗಲಿ ಮುಕ್ತಿನಾಥನಿಂದ. ಸೊ ಒಳಗಡೆ ದೇವರ ಒಂದು ವಿಗ್ರಹ, ಚಿನ್ನದ ವಿಗ್ರಹ, ಸಾಲಿಗ್ರಾಮ ಕೂಡ ಇದೆ. ಬಟ್ ಚಿನ್ನದ ವಿಗ್ರಹ ತುಂಬ ಕಳೆಯಾಗಿದೆ ಅಂತ ದೇವಸ್ಥಾನ ಒಳಗಡೆ ತುಂಬ ಕಳೆಯಾಗಿದೆ ದೇವರು. ಹಾಗೆ ಇಲ್ಲಿ ಮುಂದೆ ನದಿಗಳಲ್ಲಿ ಸಾಲಿಗ್ರಾಮ ಕೂಡ ಸಿಗುತ್ತೆ, ಅದನ್ನ ಮನೆಗೆ ತಗೊಂಡು ಹೋಗ್ಬೋದು. ಬಟ್ ತಗೊಂಡು ಹೋದ್ರೆ ಸ್ವಲ್ಪ ಮಡಿ ಮೈಲ್ಗೆ ಎಲ್ಲ ಮಾಡಬೇಕಾಗುತ್ತೆ. ಸೊ ನೋಡ್ಕೊಂಡು ತಗೊಂಡೋಗಿ, ಆ ಥರ ಏನಾದರೂ ತಗೊಳ್ಳೋಗೋ ಪ್ಲ್ಯಾನಲ್ಲಿದ್ದರೆ. ಸೊ ಇದು ಮುಕ್ತಿನಾಥನ ದೇವಸ್ಥಾನದ ಒಂದು ವಿಶೇಷತೆ. ಮತ್ತೆ ಇಲ್ಲಿಂದ ಕೆಳಗಿಳಿಬೇಕು. ಸೊ ಇಳಿಯೋಣ. ಈಗ ದಸರಾ ಸಮಯ ಆಗಿರೋದ್ರಿಂದ ಬಹಳ ಕ್ರೌಡ್ ಇದೆ. ಯಾರಾದರೂ ಇಲ್ಲಿ ಬರೋ ಪ್ಲ್ಯಾನಲ್ಲಿದ್ರೆ ನೋಡ್ಕೊಂಡು ಬನ್ನಿ, ಸಿಕ್ಕಾಪಟ್ಟೆ ಕೋಲ್ಡ್ ಇರುತ್ತೆ. ಸೊ ಅದಕ್ಕೆ ಬೇಕಾಗಿರುವಂಥ ಬಟ್ಟೆಗಳನ್ನೆಲ್ಲ ಹಾಕೊಂಬನ್ನಿ, ತುಂಬ ಚಳಿ ಇದೆ. ಸೊ ಇದು ಮುಕ್ತಿನಾಥನ ದೇವಸ್ಥಾನ. ಜೊತೆಯಲ್ಲಿ ಪ್ರೈಸ್ ಬಗ್ಗೆ ನಾನು ಹೇಳ್ತೀನಿ ಕೆಳಗಿಳಿದ ಮೇಲೆ. ಎಸ್, ಸೊ ನಾನು ಹಿಂದೂ ಧರ್ಮದ ಒಂದು ಕತೆ ಹೇಳಿದೆ, ಬೌದ್ಧ ಧರ್ಮದ ಕತೆ ಹೇಳಿದೆ. ಇದು ಬುದ್ಧನ ಒಂದು ಪ್ರತಿಮೆ ಇಲ್ಲಿದೆ ನೋಡಿ, ಇದೆ ಬೌದ್ಧ ಧರ್ಮದ ಬುದ್ಧ ಇಲ್ಲಿ ಇದೆ, ನೋಡ್ಬೋದು ನೀವು. ಸಕ್ಕತ್ತಾಗಿದೆ. ಅಲ್ಲಿ ನೋಡಿ, ಎದುರುಗಡೆ ನೋಡಿದ ತಕ್ಷಣ ಹಿಮಾಲಯಾಸ್ ಕಾಣುತ್ತೆ. ಎಂಥ ವ್ಯೂ, ಎಂಥ ವ್ಯೂ, ಮರ್ಮರೈಸಿಂಗ್ ವ್ಯೂ ಅಂತಾರಲ್ಲ ಇದೆ. ಇದು ಬೌದ್ಧ ಧರ್ಮಕ್ಕೆ ಸಂಬಂಧಪಟ್ಟಿರುವ ಒಂದು ದೇವಸ್ಥಾನ ನೋಡಿ. ಅಲ್ಲಿ ಹಿಂದೂ ಧಾರ್ಮಿಕ, ಇಲ್ಲಿ ಬೌದ್ಧ ಧಾರ್ಮಿಕ. ನೋಡಿ, ಇದೆ ಸಾಲಿಗ್ರಾಮ. ಈ ಥರ ಎಷ್ಟೊಂದು ಸಾಲಿಗ್ರಾಮಗಳು ಸಿಗುತ್ತೆ ಇಲ್ಲೇ ಮಾರ್ತಾ ಇರ್ತಾರೆ ಅಂಗಡಿಯಲ್ಲಿ. ಓಕೆ, ಸೊ ಇವಾಗ ಕ್ಲೈಮ್ಯಾಕ್ಸ್ ಹಂತಕ್ಕೆ ಬಂದ್ಬಿಡೋಣ. ಎಷ್ಟು ಬಜೆಟ್ ಆಗುತ್ತೆ ಮುಕ್ತಿನಾಥನ ದರ್ಶನ ಪಡೆಯೋದಕ್ಕೆ ಬರಬೇಕು ಅಂತ ಹೇಳಿದ್ರೆ ಅಂತ. ಸೊ ಫಸ್ಟ್ ಪಾಯಿಂಟು, ನೀವು 3 ವೇಸ್ ಇದೆ ಇಲ್ಲಿಗೆ ಬರೋದಕ್ಕೆ. ಒಂದು, ನೀವು ಬೈಕಲ್ಲಿ ಬರ್ಬೋದು, ಬಟ್ ತುಂಬ ರಿಸ್ಕ್ ಇದೆ, ನೋಡ್ಕೊಂಡು ಬನ್ನಿ. ರಿಸ್ಕ್ ತಗೋತೀನಿ ಅಂದರೆ ಬೈಕಲ್ಲಿ ಬರ್ಬೋದು. ಎರಡನೇ ಆಪ್ಷನ್ನು ಲೋಕಲ್ ಟ್ರಾನ್ಸ್ಪೋರ್ಟೇಷನ್ ಇದೆ, ಬಸ್ಗಳು ಓಡಾಡುತ್ತೆ, ಅದರಲ್ಲಿ ಬರ್ಬೋದು. ಬಟ್ 12-13 ಅವರ್ಸ್ ತನಕ ತೊಗೊತಾರೆ ಲೋಕಲ್ ಬಸ್ಸಲ್ಲಿ ಬಂದರೆ. ಮೂರನೇ ಆಪ್ಷನ್ನು ಪ್ರೈವೇಟ್ ವೆಹಿಕಲ್ನ ಹೈಯರ್ ಮಾಡ್ಕೊಂಡು ಬರ್ಬೋದು. ನಾಲ್ಕನೇ ಆಪ್ಷನ್ನು ಫ್ಲೈಟಲ್ಲಿ ಕೂಡ ಬರ್ಬೋದು. ಐದನೇ ಆಪ್ಷನ್ನು ಹೆಲಿಕಾಪ್ಟ್ರಲ್ಲಿ ಕೂಡ ಬರ್ಬೋದು. ಇದಿಷ್ಟು ಮಾರ್ಗಗಳಿದ್ದಾವೆ. ಸೊ ಇದರಲ್ಲಿ ಚೀಪೆಸ್ಟ್ ಯಾವುದು ಅಂತ ಹೇಳಿದ್ರೆ ಲೋಕಲ್ ಬಸ್ಸು ಚೀಪೆಸ್ಟು. ಸೊ ನಾವು ಬಂದಿರೋದು ಪ್ರೈವೇಟ್ ವೆಹಿಕಲಲ್ಲಿ. ಪ್ರೈವೇಟ್ ವೆಹಿಕಲಲ್ಲಿ ಹೇಗೆ ಅಂತ ಹೇಳಿದ್ರೆ, ಈ ಒಂದು ಏಜೆನ್ಸಿಗಳು ಅವರು ಇವರು ಎಲ್ಲ ಇರ್ತಾರಲ್ಲ, ಸೊ ಅವ್ರು ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಒಳ್ಳೆ ಡೀಲಲ್ಲಿ ಸಿಗುತ್ತೆ. ಸೊ ನಾವು ಬಂದಿದ್ದಂಥವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಿರ್ತೀನಿ, ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ನಮಗೆ ಆ್ಯಕ್ಚುಲಿ ನೇಪಾಳೀಸ್ ಕರೆನ್ಸಿಯಲ್ಲಿ 30,000 40,000 ಅಂತ ಡಿಮ್ಯಾಂಡ್ ಮಾಡ್ತಾರೆ. ಇವಾಗ season time, October season time, October November ತುಂಬ ಸೀಸನ್ನು Nepal ಲ್ಲಿ. ಸೊ ಜಾಸ್ತಿ ಚಾರ್ಜ್ ಮಾಡ್ತಾರೆ. ನಮಗೆ 30,000 ನೇಪಾಳೀಸ್ ಕರೆನ್ಸಿ ಚಾರ್ಜ್ ಮಾಡಿದ್ದಾರೆ. ನಾವು ಇಂಡಿಯಾಗೆ ಅದನ್ನು ಕನ್ವರ್ಟ್ ಮಾಡಿದ್ರೆ ಆಲ್ಮೋಸ್ಟ್ ನಮಗೆ 18,500 ತನಕ ಬರುತ್ತೆ. ಸೊ 18,500 ಅಲ್ಲಿ ಬರ್ತಾ ಒಂದಷ್ಟು ಜಾಗಗಳನ್ನ ತೋರಿಸ್ಕೊಂಡ್ಬರ್ತಾರೆ. ಜೊತೆಲಿ ಸ್ಟೇ ಇನ್ಕ್ಲೂಡ್ ಆಗಿರುತ್ತೆ. ಬೆಳಿಗ್ಗೆ ಬ್ರೇಕ್ಫಾಸ್ಟು, ರಾತ್ರಿ ಡಿನ್ನರ್ ಮಾತ್ರ ಇನ್ಕ್ಲೂಡ್ ಆಗಿರುತ್ತೆ. ಸ್ಟೇ ಕೂಡ ಚೆನ್ನಾಗಿದೆ, ಬಿಸಿನೀರು ಫೆಸಿಲಿಟೀಸ್ ಕೂಡ ಇದೆ. ಸೊ ಇಲ್ಲ ನಾನು ಸ್ಟೇ ಸಪ್ರೇಟಾಗಿ ಮಾಡ್ಕೋತೀನಿ ಅಂದರೆ 1,500 ರೂಪಾಯಿ ನೇಪಾಳೀಸ್ ಕರೆನ್ಸಿ ನಾನು ಹೇಳ್ತಿರೋದು. 1,500 ರೂಪಾಯಿಯಿಂದ ಶುರುವಾಗುತ್ತೆ. ನಿಮ್ಗೆ ಯಾವ ಥರ ಹೋಟೆಲ್ ಬೇಕೋ ಮಾಡ್ಕೋಬೋದು. ನೆಕ್ಸ್ಟು ಏರ್ವೇಸ್, ಫ್ಲೈಟಲ್ಲಿ ಬರೋದನ್ನು ಹೇಳ್ತೀನಿ. ಫ್ಲೈಟಲ್ಲಿ ಹೇಗೆ ಬರ್ಬೋದು ಅಂತ ಹೇಳಿದ್ರೆ, ನೀವು ಕಾಠ್ಮಂಡುವಿಂದ ಮುಕ್ತಿನಾಥ್ಗೆ ಡೈರೆಕ್ಟಾಗಿ ಬರೋಕ್ಕಾಗಲ್ಲ. ಕಾಠ್ಮಂಡುವಿಂದ ನೀವು ಫ್ಲೈಟಲ್ಲಿ ಪೋಖ್ರಾ ಬರ್ತೀರಾ. ಪೋಖ್ರಾಯಿಂದ ಡೈಲಿ ಫ್ಲೈಟ್ಸು ಇಲ್ಲಿಗಿದೆ ಮುಕ್ತಿನಾಥ್ಗೆ. ಮುಕ್ತಿನಾಥ್ಗೆ ನೀವು ಬರ್ಬೋದು. ಮುಕ್ತಿನಾಥ್ ಅಂದ್ರೆ ಎಕ್ಸಾಕ್ಟ್ಲಿ ಇಲ್ಲಿಗೆ ಬರೋಕ್ಕಾಗಲ್ಲ. ಜಮ್ಸನ್ ಅಂತ ಹೇಳಿ ಒಂದು ಊರು ಬರುತ್ತೆ. ಜಮ್ಸನ್ ಅನ್ನೋ ಊರಿಗೆ ನೀವು ಸ್ಟಾಪ್ ಆಗ್ತೀರಾ. ಅಲ್ಲಿಂದ ನೀವು ಲೋಕಲ್ ಕ್ಯಾಬು ಏನಾದರೂ ಹೈಯರ್ ಮಾಡ್ತೀರಾ. 8,000 9,000 ನೇಪಾಳೀಸ್ ಕರೆನ್ಸಿ ಚಾರ್ಜ್ ಮಾಡ್ತಾರೆ. ಫ್ಲೈಟು ಆಲ್ಮೋಸ್ಟ್ ನಮ್ಮ ಇಂಡಿಯನ್ ಕರೆನ್ಸಿ ಪ್ರಕಾರ 6,500 7,000 ತನಕನೂ ಆಗುತ್ತೆ. ಸೊ ನೀವು ಇದು ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ. ಅಲ್ಲಿಂದ ಮತ್ತೆ ಕ್ಯಾಬ್ನ ಹೈಯರ್ ಮಾಡ್ಕೊಂಡು ಮತ್ತೆ ದೇವಸ್ಥಾನಕ್ಕೆ ಬರ್ಬೇಕು, ಮತ್ತೆ ಸ್ಟೇ ಆಗಬೇಕು. ಸೊ ಇದಿರುತ್ತೆ. ವಾಪಸ್ ಅಲ್ಲಿಂದ ಪೋಖ್ರಾಗೆ ನೀವು ಫ್ಲೈಟಲ್ಲಿ ಹೋಗ್ಬೋದು. 20 ನಿಮಿಷ ಫ್ಲೈಟು. ಆಮೇಲೆ ಎವ್ರಿ ಡೇ ಇರುತ್ತೆ ಅಂತ ನಾನು ಗ್ಯಾರಂಟಿ ಕೊಡಲ್ಲ, ಯಾಕಂದರೆ ಇಲ್ಲಿ ಕ್ಲೈಮೇಟ್ ಚೇಂಜ್ ಆದಂಗೆ ಫ್ಲೈಟ್ ಕೂಡ ಕ್ಯಾನ್ಸಲ್ ಆಗುತ್ತೆ. ಸೊ ನೋಡ್ಕೊಳ್ಳಿ. ನೆಕ್ಸ್ಟು ಹೆಲಿಕಾಪ್ಟರು ಚಾಪರ್ ಏನಿದೆ ಸಿಕ್ಕಾಪಟ್ಟೆ ಎಕ್ಸ್ಪೆನ್ಸಿವ್, 2 ಲಕ್ಷ 2.5 ಲಕ್ಷ ತನಕ ಖರ್ಚು ಬೀಳುತ್ತೆ ನಮ್ಮ ಇಂಡಿಯನ್ ಕರೆನ್ಸಿಯಲ್ಲಿ. ಸೊ ತುಂಬ ಕಾಸ್ಟ್ಲಿ. ನಿಮಗೆ ಅನುಕೂಲ ಆದರೆ ಬರ್ಬೋದು. ಹೆಲಿಪ್ಯಾಡ್ ದೇವಸ್ಥಾನಕ್ಕಿಂತ ಒಂದು 200 ಮೀಟರ್ ಅಡಿ ಕೆಳಗಡೆನೆ ಹೆಲಿಪ್ಯಾಡ್ ಕೂಡ ಇದೆ, ಅಲ್ಲೇ ನಿಲ್ಲಿಸ್ತಾರೆ, ದರ್ಶನ ಮಾಡ್ಕೊಂಡು ಹೋಗ್ಬೋದು. ಸೊ ಮ್ಯಾಕ್ಸಿಮಮ್ ಅಂದ್ರೆ ನೀವು ಇಲ್ಲಿಂದ ಕಠ್ಮಂಡು ಇಂದನೇ ಚಾಪರಲ್ಲಿ ಬರ್ಬೋದು, ಹೆಲಿಕಾಪ್ಟರಲ್ಲಿ. ಸೊ ಇದಿಷ್ಟು ವಿಚಾರಗಳು ಮುಕ್ತಿನಾಥ್ಗೆ ಬರೋದಕ್ಕೆ ಇದಿಷ್ಟು ಮಾಡಬೇಕು. ಜೊತೆಯಲ್ಲಿ ಪರ್ಮಿಟ್ನ ತಗೋಬೇಕಾಗುತ್ತೆ. ಪರ್ಮಿಟ್ಗೆ ನಮ್ಮ ಆಧಾರ್ ಕಾರ್ಡು ಇಲ್ಲ ಪಾಸ್ಪೋರ್ಟ್ನ ಸಬ್ಮಿಟ್ ಮಾಡಬೇಕು. ಅದು ನಾವು ಬುಕ್ಕಿಂಗ್ ಯಾರ ಜೊತೆ ಮಾಡಿರ್ತೀವಲ್ಲ ಅವ್ರನ್ನ ಕೇಳಿದ್ರೆ ಅವರು ನಿಮಗೆ ಪರ್ಮಿಟ್ನ ಕೂಡ ಮಾಡ್ಕೊಡ್ತಾರೆ. 4-5 ಚೆಕ್ ಪೋಸ್ಟ್ಗಳಿರುತ್ತೆ, ಎಂಟ್ರಿ ಆದಮೇಲೆ ಚೆಕಿಂಗ್ ಆಗ್ತಾ ಇರುತ್ತೆ. ಸೊ ಆರಾಮಾಗಿ ಪೀಸಾಗಿ ಬರ್ಬೋದು. If in case ಇದು ಹೈಯರ್ ಆಲ್ಟಿಟ್ಯೂಡ್ ಇರೋದ್ರಿಂದ ಬ್ರೀದಿಂಗ್ ಇಶ್ಯೂ ಆಗುತ್ತೆ. ಆ ಥರ ಆದರೆ ಜಾಸ್ತಿ ತಲೆ ಕೆಡಿಸ್ಕೊಂಬಿಡಿ. ಇಲ್ಲೇ ಹೆಲ್ತ್ ಚೆಕಪ್ ಕೂಡ ಇದೆ, ಹಾಸ್ಪಿಟಲ್ ಕೂಡ ಇದೆ, ವರಿ ಮಾಡೋವಂಥದ್ದು ಏನೂ ಇಲ್ಲ. ಆರಾಮಾಗಿ ಬರ್ಬೋದು. ಆದರೆ ಸ್ವಲ್ಪ ನಿಧಾನಕ್ಕೆ ನಡೀರಿ, ಆಗುತ್ತೆ, ಆಗಲ್ಲ ಅಂತ ಏನಿಲ್ಲ. ಟೈಮ್ ತೊಗೊಂಡು ಆರಾಮಾಗಿ ಮೂವ್ ಆಗಿ. ಸೊ ಇದಿಷ್ಟನ್ನು ಹೇಳ್ತೀನಿ. ಇದು ಮುಕ್ತಿನಾಥನ ಕಂಪ್ಲೀಟ್ ವಿಚಾರಗಳು. ಆಲ್ಮೋಸ್ಟ್ ನಮಗೆ ಇವಾಗ ಓವರ್ ಆಲ್ ಒಂದು 20,000 ಇಂಡಿಯನ್ ಕರೆನ್ಸಿ 20,000 ತನಕ ನಮ್ಮಿಬ್ರು ಖರ್ಚು ಬಿತ್ತು, ಬರೋದು ಹೋಗೋದು ಶಾಪಿಂಗು ಅದು ಇದು ಅಂತೆಲ್ಲ ಹೇಳಿ. ಸೊ 20,000 ಮುಕ್ತಿನಾಥನ ದರ್ಶನ ಮುಗಿಯುತ್ತೆ.